K H D C ನಿಗಮದಲ್ಲಿ ನೇಕಾರರಿಗೆ ನಿವೇಶನ ಹಂಚಿಕೆ, ಸಿಟಿಎಸ್ ಉತ್ತಾರ ಮತ್ತು ಹಕ್ಕುಪತ್ರ ವಿತರಣೆಯೂ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಕರ್ನಾಟಕ ರಾಜ್ಯ ನೇಕಾರ ಸೇವಾ ಸಂಘದ ವತಿಯಿಂದ ಹುಬ್ಬಳ್ಳಿಯಲ್ಲಿ ಪ್ರತಿಭಟನೆ ನಡೆಸುವ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಲಾಯಿತು. ನಗರದ ಚೆನ್ನಮ್ಮ ವೃತ್ತದಲ್ಲಿನ ಚೆನ್ನಮ್ಮ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ನಂತರ ಪ್ರತಿಭಟನೆ ನಡೆಸಿದ ನೇಕಾರರು ಸರ್ಕಾರವು ತಮ್ಮ ಬೇಡಿಕೆಯನ್ನು ಕೂಡಲೇ ಈಡೇರಿಸಬೇಕೆಂದು ಒತ್ತಾಯಿಸಿದರು. ಹಲವಾರು ವರ್ಷಗಳಿಂದ ನೇಕಾರರು ಅತ್ಯಂತ ಸಂಕಷ್ಟದಲ್ಲಿ ಬದುಕುತ್ತಲಿದ್ದು, ಸರ್ಕಾರದ ಕಡೆಯಿಂದ ಯಾವುದೇ ಸ್ಪಂದನೆ ದೊರೆಯುತ್ತಿಲ್ಲ. ನೇಕಾರರ ನಿಗಮವನ್ನು ರಾಜಕೀಯ ನಾಯಕರು ಅಧಿಕಾರಕ್ಕಾಗಿ ಬಳಸಿಕೊಂಡು ನೇಕಾರರನ್ನು ಮತ ಬ್ಯಾಂಕ್ನಂತೆ ಬಳಸಿಕೊಳ್ಳುತ್ತಿದ್ದಾರೆ. ಈ ಕುರಿತು ಸಮಾಜದಲ್ಲಿ ನಾವು ಈಗ ಜಾಗೃತಿ ಮೂಡಿಸಿ ನೇಕಾರರಿಗೆ ಸಲ್ಲಬೇಕಾದ ಸವಲತ್ತುಗಳನ್ನು ಪಡೆಯಲು ಹೋರಾಟ ಮಾಡಲು ಮುಂದಾಗಬೇಕಾಗಿದೆ ಎಂದು ಮನವಿಯನ್ನ ಮಾಡುತ್ತೇವೆ ಎಂದರು. ಅಲ್ಲದೆ ಇನ್ನಾದರೂ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಬೇಡಿಕೆ ಈಡೇರಿಸಲಿ ಎಂದು ಈ ವೇಳೆ ಅವರು ಆಗ್ರಹಿಸಿದರು.
ಹುಲ್ಯಾಳ ಉಮಾಬಾಯಿ ಭೀಮಾಶಂಕರ್ ಯಳಸಂಗಿ. ನಮ್ಮದು ಕಷ್ಟ ಸುಖ ನಮ್ಗೆ ಕೇಳೋರು ಯಾರಿಲ್ಲ. ನೇಕಾರಗಳು ಸತ್ತ ಹುಟ್ಲಾಕತ್ತೀವಿ ನಾವು. ನಾವು ಎಟ್ ನೇಯ್ದ್ರು ನಮಗೆ ಅಷ್ಟು ಒಂದು ವಾರವನ್ನು ನೇಯ್ದ್ರು ಒಂದು ತಾಗ ಆಗೋದಿಲ್ಲ. ನಮ್ಮ ಮಕ್ಕಳ ಮರಿ ಹೊಟ್ಟೆ ತುಂಬುದಿಲ್ಲ. ಒಂದು ಮನೆ ಐತಿ, ಆ ಮನೆ ಒಂದು ಇಪ್ಪತ್ತು ತೂತ್ ಬಿದ್ದಾವ, ಪತ್ರಸ್ ಎಲ್ಲ ಒಡ್ದಾವು. ಆ ಪತ್ರ ಸಹ ನಮ್ಗೆ ಸೋರ್ತತಿ. ಮನೆ ಕಟ್ಕೋತೀವಿ ಅಂದ್ರೆ ಬ್ಯಾಂಕ್ನವ್ರು ಸಾಲನೂ ಕೊಡಂಗಿಲ್ಲ. ನಮ್ಗೆ ಯಾರು ಮುಂದಕ್ಕೆ ಬಾ ಅನ್ನಂಗಿಲ್ಲ. ಸಾಲ ಕೊಡೋರು ಅವ್ರು ಏನು ಕೊಡ್ತಾರೋ ಅವ್ರು ಕೊಡೋದು ಅವ್ರ ಕೈಲಿ ಆಗೋದಿಲ್ಲ. ಕೊಡಬ್ಯಾಡ ಸಾಲ ಅಂತ ನೇಕಾರ ಸಾಲ ಯಾರು ಕೊಡೋದಿಲ್ಲ.
ಕೆ ಎಚ್ ಡಿ ಸಿ ನೇಕಾರರ ಸಮಸ್ಯೆಗಳನ್ನ ಇಟ್ಕೊಂಡು ಇವತ್ತು ಹುಬ್ಬಳ್ಳಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಕೆ ಎಚ್ ಡಿ ಸಿ ನಿಗಮಕ್ಕೆ ಸಂಬಂಧಪಟ್ಟಂಥ ಮುಖ್ಯ ಕಚೇರಿ ವಿದ್ಯಾನಗರದಲ್ಲಿದ್ದು, ಆ ಕಚೇರಿಯ ಮುಂದೆ ಇವತ್ತು ರಾಜ್ಯದ ಎಲ್ಲ ಕೆ ಎಚ್ ಡಿ ಸಿ ನೇಕಾರರಿಗೆ ನಿವೇಶಗಳನ್ನ ಹಂಚಿಕೆ ಮಾಡಬೇಕು. ಆಮೇಲೆ ನಾವೇನು ಈಗ ಕೂಲಿ ಮಾಡ್ತಾ ಇದೀವಿ, ಕೂಲಿಯನ್ನು ಹೆಚ್ಚಳ ಮಾಡಬೇಕು. ಹಾಗೆಯೇ ರಾಜ್ಯದಲ್ಲಿ ಸಾಕಷ್ಟು ನೇಕಾರರು ಇವತ್ತು ಸಾಲದ ಹೊರೆಯಿಂದ ಸಾಕಷ್ಟು ತೊಂದರೆ ಅನುಭವಿಸಕತ್ತಾರೆ, ಸಾಲ ಮನ್ನಾ ಮಾಡಬೇಕು. ಅದೇ ರೀತಿ ಸಿ ಟಿ ಎಸ್ ಉತ್ತಾರಗಳನ್ನು ಒದಗಿಸಬೇಕು. ಆಮೇಲೆ ನಮಗೆ ಹಕ್ಕುಪತ್ರಗಳನ್ನು ಒದಗಿಸಿ, ಮೂಲಭೂತ ಸೌಕರ್ಯ ಸೌಕರ್ಯಗಳನ್ನು ಒದಗಿಸಿ ವಸತಿಗಾಗಿ ಅನುಕೂಲತೆ ಮಾಡಿಕೊಡಬೇಕು ಅಂತೇಳಿ ಒತ್ತಾಯಿಸಿ.
ಈ ಸಂದರ್ಭದಲ್ಲಿ ಸಮಾಜದ ಮಹಿಳೆಯರು ಹಾಗೂ ಹೋರಾಟಗಾರರು ಉಪಸ್ಥಿತರಿದ್ದರು. Nine live news, Hubballi.